ಸಭಾಪತಿಗಳೇ, ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ನಾಲ್ನೂರ ಮೂವತ್ನಾಲ್ಕನ್ನ ಮಾನ್ಯ ಸಚಿವರಲ್ಲಿ ಕೇಳ ಬಯಸ್ತೇನೆ.
ಮತ್ತೆ ಯಾಕೆ ಬೇಡ ಕ್ವಶನ್ ಮಾತಾಡಿ ಮಾಡ್ತಾರೆ.
ಉತ್ತರನ ಒದಗಿಸಲಾಗಿದೆ ಅಧ್ಯಕ್ಷ.
ಸಭಾಪತಿಗಳೇ, ಉತ್ತರದಲ್ಲಿ ನಮ್ಮ ರಾಜ್ಯದ ನೈಜ ವಸ್ತುಸ್ಥಿತಿಯನ್ನ ತಾವು ಹೇಳಿದ್ದೀರಾ.
ಮಾತಾಡಬೇಡಿ, ಮಾತಾಡಬೇಡಿ, ಕ್ವಶನ್ ಮಾತಾಡೋದು.
ಇವತ್ತು ನಿಮ್ಮ ಈ ಅಂಕಿಅಂಶಗಳನ್ನೆಲ್ಲ ನೋಡಿದಾಗ ನಮ್ಮ ಕರ್ನಾಟಕ ಒಂದು ಎರಡನೇ ಮರುಭೂಮಿ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ರಾಜಸ್ಥಾನ ಅಂತ ಹೇಳ್ತಾ ಇದ್ದೇವೆ, ಅಲ್ಲೂ ಕೂಡ ಸುಧಾರಣೆ ತಂದ್ರೆ ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ನಾವು ಬರಗಾಲದಿಂದ ಅನೇಕ ತಾಲೂಕುಗಳು ಪೀಡಿತವಾಗಿರುವುದನ್ನು ನಾನು ನೋಡಿದ್ದೇನೆ. ನಾವು ಏನ್ ಮಾಡ್ತೇವೆ ಅಂತ ತಾವು ಏನು ಕುಡಿಯುವ ನೀರಿಗೆ ಬರಗಾಲದಲ್ಲಿ ಯಾವ ರೀತಿ ಪರಿಹಾರವನ್ನು ಕೊಡ್ಬೋದು ಎನ್ನುವುದರ ಬಗ್ಗೆ ಕೂಡ ಅನೇಕ ಆ, ನೀರನ್ನು ಕೊಡುವುದು ಟ್ಯಾಂಕರಲ್ಲಿ ಮತ್ತೆ ಕೊಳವೆ ಬಾವಿಯನ್ನು ತೆಗೆಯುವ ಬಗ್ಗೆ ಕೂಡ ಉಲ್ಲೇಖವನ್ನ ಮಾಡಿದ್ದೀರಿ. ನನ್ಗೆ ನಮ್ಮ ಕಾ ನನ್ನ ಈ ಪ್ರಶ್ನೆ ಹಾಕ್ಲಿಕ್ಕೆ ನನ್ನ ಮೊದಲ ಕಾಳಜಿ ಯಾಕೆ ಅಂತ ಹೇಳಿದ್ರೆ, ಇವತ್ತು ಮಹಾರಾಷ್ಟ್ರದಲ್ಲಿ ಟ್ಯಾಂಕರ್ ಅಲ್ಲಿ ನೀರನ್ನು ಕೊಂಡು ಹೋಗುವಂತ ವ್ಯವಸ್ಥೆ ಆಗಿದೆ. ಆ ಸ್ಥಿತಿ ನಮ್ಗೆ ಬರಬಾರ್ದು ಅಂತ. ಇವತ್ತು ಬರಗಾಲ ಬಂದಾಗ ಅಂದ್ರೆ ಬೆಂಕಿ ಬಂದಾಗ ಬಾವಿ ತೋಡಿದಂಗೆ ಆಗಿದೆ ಈ ಎಲ್ಲ ವ್ಯವಸ್ಥೆಗಳನ್ನು ಮಾಡುವಂಥದ್ದು. ಇವತ್ತು ಒಂದು ಒಂದು ಕಾಲದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಕರೆ ಕೊಟ್ಟರು ದೇಶಕ್ಕೆ, ನಾವೊಂದು ನಾನೊಂದು ಹತ್ತು ಪರ್ಸೆಂಟ್ ಒಂದು ಕೊಟ್ರೆ ನೀವು ತೊಂಬತ್ತು ಪರ್ಸೆಂಟ್ ಹಾಕಿ ನೀರಾವರಿ ಯೋಜನೆಯನ್ನ ಲಿಫ್ಟ್ ಮಾಡಬೇಕು, ನಾವು ಕುಡಿಯುವ ನೀರಿದು ಇದಾಗಬೇಕು ಅಂತ. ಅದೇ ರೀತಿ ಇವತ್ತು ಕೇಂದ್ರ ಸರ್ಕಾರದ ಭುವನ್ ಯೋಜನೆ ಇದೆ. ಸೆಟಲೈಟ್ ಮುಖಾಂತರ ಅಂತರ್ಜಲ ಎಲ್ಲೆಲ್ಲೆಲ್ಲ ಹೋಗುತ್ತೆ ಅಲ್ಲೆಲ್ಲ ಅದನ್ನು ನೋಡಿಕೊಂಡು ಭೂಜಲ್ ಯೋಜನೆ ಅಂತ, ಭುವನ್ ಯೋಜನೆ, ಆ ಅದರ ಉಪಯೋಗವನ್ನು ಕೂಡ ಪಡ್ಕೊಂಡು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಮಳೆಗಾಲ ಬಂದಿದೆ, ಬರಗಾಲ ಹೋಯ್ತು, ಮಳೆ ಬಂದಿದೆ, ನೀರಿದು ತೊಂದರೆ ಆಗ್ಲಿಕ್ಕಿಲ್ಲ. ನಮ್ಗೆ ಸೆಟಲೈಟ್ ನಲ್ಲಿ ಗೊತ್ತಾಗುತ್ತೆ ಎಲ್ಲೆಲ್ಲಿ ನೀರು ನಿಂತಿದೆ, ಇವತ್ತು ನದಿಗೆ ಎಷ್ಟು ನೀರು ಹೋಗುತ್ತೆ, ಈ ಮಳೆ ನೀರು ಪೋಲಾಗದಂಗೆ ಹೇಗೆ ನೋಡ್ಕೊಳ್ಬೇಕು. ನಾನು ನೆನಪು ಮಾಡ್ತೇನೆ ಬೈರೇಗೌಡ್ರನ್ನ, ಕೃಷ್ಣ ಬೈರೇಗೌಡ್ರ ಇಲ್ಲೇ ಇದ್ದಾರೆ. ಅವ್ರ ತಂದೆಯವರು ಗ್ರಾಮೀಣಾಭಿವೃದ್ಧಿ ಸಚಿವರಾದಾಗ ಚೆಕ್ ಡ್ಯಾಮ್ಗಳನ್ನೆಲ್ಲ ಮಾಡಿದ್ರು. ಬಹಳ ಕರ್ನಾಟಕ ರಾಜ್ಯಕ್ಕೆ ನೀರಿನಿಂದ ಬಹಳ ಉಪಯೋಗ ಆಗಿ ಆಗುವಂತ ಕೆಲಸವನ್ನು ಅವರು ಮಾಡಿದ್ರು. ಇವತ್ತು ತಾವುಗಳು ಇವತ್ತು ನಮ್ಮ ಅಂತರ್ಜಲವನ್ನ, ಯಾಕೆಂದ್ರೆ ಕೊಳವೆ ಬಾವಿಯನ್ನು ಜಲನೇ ಇಲ್ಲದಿದೆ, ಅಂತರ್ಜಲನೇ ಇಲ್ಲದಿದೆ, ಕೊಳವೆ ಬಾವಿ ಮಾಡಿ ಏನು ಪ್ರಯೋಜನ?
ಭಾರತಿ ಕ್ವಶನ್ ಕೇಳ್ರಿ, ಕ್ವಶನ್ ಕೇಳ್ರಿ, ಭಾಷಣ ಮಾಡ್ತಾರೆ
ತಮ್ಮ ಅಂತರ್ಜಲವನ್ನು ಕಾಪಾಡುವ ನಿಟ್ಟಿನಲ್ಲಿ ತಾವೊಂದು ತಜ್ಞರ ಸಮಿತಿಗಳನ್ನ ಮಾಡಿ ಮುಂದಿನ ದಿನಗಳ ಆ ಸಮುದ್ರಕ್ಕೆ ಹೋಗುವ ನೀರಾಗಿರ್ಬೋದು, ನದಿಗಳಿಗೆ ಹರಿದು ಬೇರೆ ಬೇರೆ ಕಡೆ ಹೋಗುವ ನೀರಾಗಿರ್ಬೋದು, ಮಳೆ ನೀರನ್ನು ಒಟ್ಟುಗೂಡಿಸಿ ಇದಕ್ಕೆ ಇವ ಈಗಲೇ ಇದೇ ಕರೆಕ್ಟ್ ರೈಟ್ ಸಮಯ, ಮಳೆಗಾಲಕ್ಕೆ ಕರೆಕ್ಟ್ ಸಮಯ, ಈಗಲೇ ಆ ಕಾರ್ಯವನ್ನ ನಿರ್ವಹಿಸಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತೀನಿ.
ಸಚಿವರು. ಉತ್ತರ ಉತ್ತರ ಹೇಳಿ, ಉತ್ತರ ಹೇಳಿ.
ಮಾನ್ಯ ಸಭಾಪತಿ ಸಭಾಪತಿಗಳೇ, ಸದಸ್ಯರು ಬಹಳ ಗಂಭೀರವಾದಂತ ಆ, ಪ್ರಶ್ನೆಯನ್ನ ಎತ್ತಿದ್ದಾರೆ.
ಮಳೆ ಕೊಯ್ಲು.
ಇದು ನಾವು ಚೆಕ್ ಡ್ಯಾಮ್ ಮಾಡೋದ್ರಿಂದ ಅಥವಾ ಮಳೆಗಾಲದಲ್ಲಿ ನೀರ್ ಸಂಗ್ರಹಣೆ ಮಾಡೋದ್ರಿಂದ ಇದಕ್ಕೆ ಪರಿಹಾರ ಆಗೋದಿಲ್ಲ ಅಧ್ಯಕ್ಷರೇ. ಮಾಡಿದ್ದೇವೆ, ತಾವು ಹೇಳ್ದಂಗೆ ಚೆಕ್ ಡ್ಯಾಮ್ ಮಾಡಿದ್ದೇವೆ, ಸೋರ್ಸಸ್ ನ ಕಾಪಾಡುವ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದೇವೆ. ಆದ್ರೂ ಕೂಡ ತಾವು ಹೇಳ್ದಂಗೆ ಇಡೀ ರಾಷ್ಟ್ರದಲ್ಲಿ ರಾಜಸ್ಥಾನ ಆದ್ಮೇಲೆ the most arid state is Karnataka. ನಮ್ಮ ಹತ್ರ ಪಶ್ಚಿಮ ಘಟ್ಟ ಇದ್ರೂನು ಕೂಡ, ಮಲ್ನಾಡ್ ಇದ್ರೂನು ಕೂಡ ಹೈಯೆಸ್ಟ್ ಸೋರ್ಸ್ ಡಿಪ್ಲೀಷನ್ ಆಗಿರೋದು ಆ ಭಾಗದಲ್ಲಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಮಲೆನಾಡಿನಲ್ಲಿ. ನಮ್ ಕಡೆನೂ ಆಗಿದೆ, ಆದ್ರೆ ನಿಮ್ಮಲ್ಲಿ ಕಳೆದ ಲಾ ಒಂದು ಆ, ದಶಕದಲ್ಲಿ ಆದಷ್ಟು ಸೋರ್ಸ್ ಡಿಪ್ಲೀಷನ್ ಎಲ್ಲೂ ಆಗಿಲ್ಲ. ಇದನ್ನ ನಾವು ಆ, ಅರ್ಥಕೊಂಡು ಮಾನ್ಯ ಸಭಾಪತಿಗಳೇ, ಮೇಡಮ್ ಅವ್ರು ಹೇಳ್ದಂಗೆ ತಂತ್ರಜ್ಞಾನ ಇದೆ. ಮೈನರ್ ಇರಿಗೇಷನ್ ಅವ್ರು ವಾಟರ್ ಅಟ್ಲಾಸ್ ಅಂತ ಮಾಡಿದ್ದಾರೆ, ನಿಮ್ಮ ಅಗ್ರಿಕಲ್ಚರ್ ಅವ್ರು ಅವ್ರು ಒಂದ್ ಸ್ವಲ್ಪ ಮಾಡಿದ್ದಾರೆ, ಇಸ್ರೋ ಅವ್ರು ಮಾಡಿದ್ದಾರೆ, Karnataka state remote sensing agency ಅವ್ರು ಮಾಡಿದ್ದಾರೆ, ಮೂಲಗಳನ್ನ ಪತ್ತೆ ಹಚ್ಚಿದ್ದಾರೆ. ಆದ್ರೆ ಒಂದು ಕಾನ್ಸಂಟ್ರೇಟೆಡ್ ಎಫರ್ಟ್ ಯಾವತ್ತೂ ಕೂಡ ಯಾವುದೇ ಸರ್ಕಾರದಲ್ಲಿ ಈ ಸೋರ್ಸ್ಗಳನ್ನ ಹೇಗೆ ನಾವು ಎನ್ರಿಚ್ ಮಾಡ್ಬೋದು, ಕಾಪಾಡ್ಕೋಬಹುದು, ಕನ್ಸರ್ವೇಷನ್, ಪ್ರಿಸರ್ವೇಷನ್, ಡಿಸ್ಟ್ರಿಬ್ಯೂಷನ್ ಮಾಡ್ಕೋಬಹುದು ಅಂದ್ಬಿಟ್ಟು ಯಾವತ್ತೂ ನಾವು ಮಾಡಿಲ್ಲ. ಅದಕ್ಕೋಸ್ಕರನೇ ನಾವು ನಮ್ಮ ಕ್ಯಾಬಿನೆಟ್ ಉಪಸಮಿತಿ ಏನಿದೆ, ಮತ್ತೆ ನಾವು ಕೃಷ್ಣ ಬೈರೇಗೌಡರು ಎಲ್ಲರೂ ಸೇರಿ ಒಂದು Centre of Excellence for Water Management ಅಂತ ನಾವು ಮಾಡ್ತಾ ಇದ್ದೀವಿ. ಇದಾಗ್ಲೇ ಅದರದ್ದು ರೂಪುರೇಷೆನೂ ಕೂಡ ಹಾಕ್ತಾ ಇದೀವಿ. ಯಾಕಂದ್ರೆ one is identification of source, second is preservation, conservation of source, third is enrichment. ಈಗ ಎಲ್ಲ ಕಡೆ ನೀವು ನೋಡಿದ್ರೆ ಕಲುಷಿತ ನೀರು ಅರ್ಬನ್ ವಾಟರ್ ಸಪ್ಲೈನಲ್ಲಿ, ರೂರಲ್ ವಾಟರ್ ಸಪ್ಲೈನಲ್ಲಿ ಆಗ್ತಾ ಇದೆ. ಸೊ ಇವೆಲ್ಲಾನು ನಾವು ಮಾಡಬೇಕು ಅಂದ್ರೆ ಒಂದು ನೀವು ಹೇಳ್ದಂಗೆ we need experts ಅಧ್ಯಕ್ಷರೇ. ತ- ತಾಂತ್ರಿಕವಾಗಿ ನಾವು ಸ್ಟ್ರಾಂಗ್ ಆಗಿರ್ಬೇಕು. ನಮ್ಮಲ್ಲಿರುವಂತ ಸಮಸ್ಯೆ ನಿಮ್ಮಲ್ಲಿಲ್ಲ, ನಿಮ್ಮಲ್ಲಿರುವಂತ ಸಮಸ್ಯೆ ಇಲ್ಲಿ ಬೆಂಗಳೂರು ಅರ್ಬನ್ ರೂರಲ್ ಏರಿಯಾಸ್, ಯಶವಂತಪುರ್ನಲ್ಲಿ ಅಲ್ಲಿ ಇಲ್ಲ. ಸೊ ನಾವು ಬಹಳ ಸ್ಪೆಸಿಫಿಕ್ ಆಗಿ ಇದು ಟಾರ್ಗೆಟ್ ಮಾಡಬೇಕು ಅಂದ್ಬಿಟ್ಟು ಒಂದು ಸೆಂಟರ್ ಆಫ್ ಎಕ್ಸಲೆನ್ಸ್ ಮಾಡಬೇಕು ಅಂತ ಇದೀವಿ ಆ, ಸಭಾಪತಿಗಳೇ. ಆ, ಇದನ್ನ ನಾವು ಬಹುಶಃ ಇನ್ನ ಒಂದು ಮೂರ್ನಾಲ್ಕು ತಿಂಗಳು ಒಳಗಡೆ ನಾವು ಒಂದು ರೂಪುರೇಷೆ ಹಾಕ್ಬಿಟ್ಟು ನಾವು ಆಗ್ಲೇ ಪ್ರಸ್ತಾವನೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕಳಿಸಿದೀವಿ ಮೇಡಮ್. ಸೊ ಅದು ಅಪ್ರೂವಲ್ ಆದ ತಕ್ಷಣ ಒಂದು ಸಂಸ್ಥೆನೆ ಸ್ಥಾಪನೆ ಮಾಡೋಣ. ಯಾಕಂದ್ರೆ ಇದು ಬರೇ ಮಳೆಗಾಲ ಬರಗಾಲ ಸಮಯದಲ್ಲ, ಇದು ಆ, ಒಂದು ರಿಪೋರ್ಟ್ ಬಂದಿದೆ, ಎರಡ್ ಸಾವಿರದ ಐವತ್ತರಲ್ಲಿ ನಮ್ಮ ದೇಶದಲ್ಲಿ ಅತ್- ಆ, ಬಹಳ ಆತಂಕಕಾರಿಯಾಗಿ ನಮ್ಮ ಸೋರ್ಸ್ ಡಿಪ್ಲೀಷನ್ ಆಗುತ್ತೆ. ಸೊ ಅದಕ್ಕೆ ನಾವು ಇವಾಗಿಂದಲ್ಲ, ಮುಂದಿನ ನೂರು ವರ್ಷ ಹೇಗ್ ನಾವು ಮಾಡಬೇಕು ಅಂತ ಕೂಡ R D P R department, I T B T, science and technology ಮತ್ತು ರೆವಿನ್ಯೂ ಅವರೆಲ್ಲ ಸೇರಿ ಅಲಾಂಗ್ ವಿತ್ ಅರ್ಬನ್ ಡೆವಲಪ್ಮೆಂಟ್ ಒಂದು ಮಾಡ್ಬೇಕಂತ ಒಂದು ನೀಲಿ ನಕ್ಷೆ ಹಾಕೊಂಡಿದ್ದೀವಿ ಸಭಾಪತಿಗಳೇ. ಏ, ಸದನ ಸ್ವಲ್ಪ ಅವಕಾಶ, ಆ, ಕಾಲಾವಕಾಶ ಕೊಟ್ರೆ ಅದನ್ನು ನಾವು ಕಾರ್ಯರೂಪಕ್ಕೆ ತರ್ತೀವಿ ಅಂತ ಹೇಳಕ್ ನಾನು ಬಯಸ್ತಾ ಇದ್ದೀನಿ ಅಧ್ಯಕ್ಷ.